ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. Welcome to MindMingleWaves channel. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಅಬಕಾಸ್ನ ಒಂದು ಟೂಲ್ನ ಬಗ್ಗೆ ಹಾಗೂ ಅಬಕಾಸ್ನಲ್ಲಿ ಬರುವಂತಹ ಒಂದು ಬೀಡ್ಸ್ನ ವ್ಯಾಲ್ಯೂ ಬಗ್ಗೆ ಮತ್ತು ಬಟರ್ಫ್ಲೈ ನಂಬರ್ಸ್ ಬಗ್ಗೆ ನಾವು ತಿಳ್ಕೊಂಡಿದ್ವಿ ಅಲ್ವಾ? ಯಾವ್ಯಾವ ಬಟರ್ಫ್ಲೈ ಅಂತ ನೆನಪಿದ್ಯಾ? ಒಂದ್ಸಲ ಹೇಳಿ ನೋಡೋಣ. ಓಕೆ, ನೋಡಿ, 6, 7, 8 and 9. ಇವೆಲ್ಲ ಏನಿವೆಲ್ಲ ಬಟರ್ಫ್ಲೈ ಮೂಮೆಂಟ್ ನಂಬರ್ಸ್ ಅಲ್ವಾ? ಇದರಲ್ಲಿ ಬೀಡ್ ವ್ಯಾಲ್ಯೂ ಎಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ already? Upper bead is equal to 1 bead is equal to 5, lower bead 1 plus 1, 2 plus 1, 3 plus 1, 4. ಈ ವ್ಯಾಲ್ಯೂ ಎಲ್ಲ ಬಗ್ಗೆ ನಿಮಗೆ ಗೊತ್ತಿದೆ ಅಲ್ವಾ? ಅದೇ ಥರ 11 ಬರಿಬೇಕು ಅಂದರೆ ಯಾವ ಥರ ಅಂತ ಗೊತ್ತಿದೆ ಅಲ್ವಾ ಮಕ್ಕಳ? 11 ನೋಡಿ, ಇಲ್ಲಿ 1 ಮತ್ತು 1 ಅಲ್ವಾ? ಇದರಲ್ಲಿ ಯೂನಿಟ್ಸ್ ಪ್ಲೇಸಲ್ಲಿ 1 ಇರೋದ್ರಿಂದ ಏನು ಮಾಡಬೇಕು? 1 ಬೀಡನ್ನ ನಾವು ಮೇಲ್ಗಡೆ ಅನ್ಬೇಕು. ಮತ್ತು ಟೆನ್ಸ್ ಪ್ಲೇಸ್ ಇದೆಯಲ್ವಾ, ಇದರಲ್ಲಿ ಎಷ್ಟಿದೆ ನಂಬರ್? 1 ಇದೆ ಅಲ್ವಾ? ಸೊ ಅದರಿಂದಾಗಿ ಏನು ಮಾಡಬೇಕು? 1ನ ನಾವು ಈ ಥರ ಮೇಲ್ಗಡೆ ಬರಬೇಕು. ಈ ಥರ ಮಾಡಿದವಾಗ ಏನಾಗುತ್ತೆ? 11 ಆಗುತ್ತೆ. ನೋಡಿ, 10 ಪ್ಲಸ್ 1 11, ಹೌದಲ್ವಾ? ಅದೇ ಥರ 25 ಬರಬೇಕು ನಮಗೆ ಬೀಡ್ಸಲ್ಲಿ ಅಂದರೆ ಯಾವ ಥರ ಮಾಡ್ತೀರಾ? ಅಪ್ಪರ್ ಬೀಡ್ ಬಂದ್ಬಿಟ್ಟು 1 ಬೀಡ್ ಕೆಳಗಡೆ ಅನ್ಬೇಕು, 5 ಪ್ಲಸ್ 10. ನೋಡಿ, ಇಲ್ಲಿ ಟೆನ್ಸ್ ಪ್ಲೇಸಲ್ಲಿ 2 ಇರೋದ್ರಿಂದ 2 ಬೀಡ್ಸ್ ಮೇಲ್ಗಡೆ ಅನ್ಬೇಕು. ಅವಾಗ ಎಷ್ಟಾಗುತ್ತೆ? 10 ಪ್ಲಸ್ 10 20 ಪ್ಲಸ್ 5 25 ಸಿಗುತ್ತೆ ನಮಗೆ. ಓಕೆ, ಅದೇ ಥರ 50 ಬೇಕು ಅಂದರೆ ಯಾವ ಥರ ಮಾಡ್ತೀರಾ? 50 ಇದೆ ನೋಡಿ ಇಲ್ಲಿ. 50 ಬೇಕು ಅಂದರೆ ಯಾವ ಥರ ಮಾಡ್ತೀರಾ ಅಂದರೆ ನೋಡಿ, ಇಲ್ಲಿ ಯೂನಿಟ್ಸ್ ಪ್ಲೇಸಲ್ಲಿ ಏನಿದೆ? 0. ಸೊ ಯಾವುದೇ ಬೀಡನ್ನ ನಾವು ಮೂವ್ ಮಾಡೋ ಹಾಗೆ ಇಲ್ಲ. ಇಲ್ಲಿ ನೋಡಿ, ಟೆನ್ಸ್ ಪ್ಲೇಸಲ್ಲಿ ಏನಿದೆ? 5 ಇದೆ ಅಲ್ವಾ? ಸೊ ಮೇಲ್ಗಡೆ ಇದೇನು ಮಾಡಬೇಕು ನಾವು? ಮೂವ್ ಮಾಡಬೇಕು. ಅಪ್ಪರ್ ಬೀಡನ್ನ ಮೂವ್ ಮಾಡಿದವಾಗ ಕೆಳಗಡೆ ಬರುತ್ತಲ್ವ, ಇದೇನಾಗುತ್ತೆ? 50. 1 bead is equal to 50 ಅದ್ರ ವ್ಯಾಲ್ಯೂ. ಆ ಥರ ನಾವು ಮಾಡಬೇಕು. ಇವಾಗ 99 ಮಾಡಬೇಕಂದ್ರೆ ಏನು ಮಾಡ್ತೀರಾ? ನೋಡಿ, ಇಲ್ಲಿ ಒನ್ಸ್ ಪ್ಲೇಸಲ್ಲಿ ಎಷ್ಟಿದೆ? 9 ನಂಬರ್ ಇದೆ ಅಲ್ವಾ? ಸೊ 5, 6, 7, 8, 9. ಟೆನ್ಸ್ ಪ್ಲೇಸಲ್ಲಿ ಏನಿದೆ? 9 ಇದೆ ಅಲ್ವಾ? ಸೊ 5, 6, 7, 8, 9. ಎಲ್ಲನೂ ಎಷ್ಟಾಯ್ತು ಇದು? 99. ನಮಗೇನು ಸಿಕ್ತು? 99. ಅದೇ ಥರ 100 ಬೇಕು ನಮಗೆ, ಏನು ಮಾಡೋದು?
100 ಬೇಕಂದರೆ ಏನು ಮಾಡೋದು? ಇಲ್ಲಿ ಒನ್ಸ್ ಪ್ಲೇಸಲ್ಲಿ ಏನಿದೆ? 0. ಸೊ ನೋ ಬೀಡ್ ಮೂವ್ಮೆಂಟ್ ಮಾಡಬೇಕು, ಮಾಡಬಾರ್ದು. ನೆಕ್ಸ್ಟ್ ಟೆನ್ಸ್ ಪ್ಲೇಸಲ್ಲಿ 0 ಇರೋದ್ರಿಂದ ಯಾವುದೇ ಬೀಡನ್ನ ಮೂವ್ ಮಾಡಬಾರ್ದು. 100 ಪ್ಲೇಸಲ್ಲಿ ಏನಿದೆ? 1 ಇರೋದ್ರಿಂದ ನಾವೇನು ಮಾಡಬೇಕು? 1ನ ಮೇಲ್ಗಡೆ ಮಾಡಬೇಕು, ಆನ್ಸರ್ ಬಾರ್ಗೆ ಟಚ್ ಆಗಬೇಕು. ಅವಾಗ ಏನಾಗುತ್ತೆ? ಅದು 100 ಆಗುತ್ತೆ. ಓಕೆನಾ ಮಕ್ಕಳ? ಈ ಥರ ಏನು ಮಾಡೋದು ನಾವು? ಬೀಡ್ಸ್ನ ಮೂವ್ಮೆಂಟ್ ಮಾಡಬೇಕು. ನೀವು ಬೀಡ್ಸ್ನ ಒಂದು ವ್ಯಾಲ್ಯೂನ ಚೆನ್ನಾಗಿ ನೆನ್ಪಿಟ್ಕೊಂಡ್ರೆ ನಾವೇನು ಮಾಡ್ಬೋದು? ನಮ್ಮ ಬೀಡ್ಸ್ನ ತುಂಬ ಬೇಗ ನಾವು ಮೂವ್ ಮಾಡ್ಬೋದು ಅಲ್ವಾ? ಇವಾಗ ನೋಡಿ, 59. 59 ಬೇಕಂದರೆ ಯಾವ ಥರ ಮಾಡೋದು? ಒನ್ಸ್ ಪ್ಲೇಸಲ್ಲಿ ಏನಿದೆ? 9 ಇದೆ ಅಲ್ವಾ? ಸೊ 5 6 7 8 9. ಟೆನ್ಸ್ ಪ್ಲೇಸಲ್ಲಿ ಏನಿದೆ? 5 ಇದೆ ಅಲ್ವಾ? ಸೊ 5. ಎಷ್ಟಾಯ್ತು ನೋಡಿ? 55, 56, 7 8 9, 59 ಆಯಿತು. ಓಕೆ, ಇವಾಗ 78 ಬೇಕು ಅಂದರೆ ಏನು ಮಾಡ್ತೀರಾ? 78 ಬೇಕು ಅಂದರೆ ಏನು ಮಾಡ್ತೀರಾ? ಒನ್ಸ್ ಪ್ಲೇಸಲ್ಲಿ ಏನಿದೆ? 7 ಇದೆ ಅಲ್ವಾ? ಸೊ ಮೇಲ್ಗಡೆ 1 bead is equal to 5. So ಅದನ್ನು ಕೆಳಗಡೆ ಮೂವ್ ಮಾಡಿ. ನೆಕ್ಸ್ಟ್ 7 ಬೇಕಾಗಿರೋದಲ್ವಾ? 5 6 7 8, 5 6 7 8. ಈಗೇನಾಯ್ತು ಇದು? 50, 60, 70, 71, sorry 75, 76, 77, 78. ನಮಗೇನು ಸಿಕ್ತು? 78 ಆನ್ಸರ್ ಸಿಕ್ತು. ಈ ಥರ ನೀವು ಮನೇಲಿ ಕೂತ್ಕೊಂಡ್ಬಿಟ್ಟು ಏನು ಮಾಡಿ, ಬೀಡ್ಸ್ನ ಮೂವ್ ಮಾಡೋದು ಕಲ್ತ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಯೂಸ್ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you.